ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 71ನೇ ಶ್ಲೋಕವನ್ನು ನೋಡೋಣ. ವಿಹಾಯ ಕಾಮಾನ್ ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸಶಾಂತಿಮಧಿಗಚ್ಚತಿ. ಇಲ್ಲಿ ಯಾರು ಶಾಂತಿಯನ್ನು ಹೊಂದುತ್ತಾರೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಯಹ ಪುಮಾಂ ನಿಸ್ಪೃಹ ಚರತಿ, ಇಲ್ಲಿ ಯಾವ ಪುಮಾನ್, ಯಾವ ಪುರುಷ, ಇಲ್ಲಿ ಪುರುಷ ಅಂತ ಹೇಳಿದ್ರೆ ಬರೇ ಪುರುಷರು ಅಂತ ತಿಳ್ಕೋಬಾರ್ದು, ಮನುಷ್ಯ ಅನ್ನೋ ಅರ್ಥದಲ್ಲಿ. ಯಾವ ಮನುಷ್ಯ ಸರ್ವಾನ್ ಕಾಮಾನ್ ವಿಹಾಯ, ತನ್ನ ಎಲ್ಲ ಕಾಮನೆಗಳನ್ನು, ತನ್ನ ಎಲ್ಲ ಆಸೆಗಳನ್ನು, ತನ್ನ ಎಲ್ಲ ಬಯಕೆಗಳನ್ನು, ತನ್ನ ಎಲ್ಲ ಇಚ್ಛೆಗಳನ್ನು ವಿಹಾಯ ಅಂದರೆ ಬಿಟ್ಟು, ಅಂದರೆ ಇಂದ್ರಿಯ ಸುಖಕ್ಕೆ ಬೇಕಾದಂತಹ ಇಂದ್ರಿಯ ಸುಖಗಳು ಇದೆ ಏನಿದೆ ಇವುಗಳನ್ನೆಲ್ಲ ಯಾರು ಬಿಡ್ತಾನೋ, ಬಿಟ್ಟು ನಿಷ್ಕಲ್ಮಶವಾದಂತಹ ಮನಸ್ಸಿನಲ್ಲಿ ಆ ಭಗವದ್ಭಕ್ತಿಯಲ್ಲಿ ಯಾರು ತಲ್ಲೀನನಾಗಿರ್ತಾನೋ ಅವನು ಶಾಂತಿಯನ್ನು ಹೊಂದ್ತಾನೆ. ಇದರ ಜೊತೆಗೆ ನಾನು ಅನ್ನೋದನ್ನು ಯಾರು ಬಿಡ್ತಾನೋ ಅವನು, ನಾನು, ನನ್ನದು, ನಂದು, ನಾನು ಮಾಡಿದ್ದು, ನನ್ನದು ಅನ್ನೋ ಅಹಂ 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 ಅಂತ ಹೇಳ್ತೀವಲ್ಲ, ಅಹಂ ಅಂದರೆ ನಾನು ಅಂತ ಅರ್ಥ. ಯಾರು ಈ ಅಹಮ್ಮನ್ನು ಬಿಡ್ತಾರೋ ಅವರು ಶಾಂತಿಯನ್ನು ಹೊಂದ್ತಾರೆ. ಆ ಶಾಂತಿ ಯಾವುದು ಕೇಳಿದ್ರೆ ಅದಕ್ಕೆ ಅಂತ್ಯ ಇಲ್ಲ. ಒಂದಷ್ಟು ವಸ್ತುಗಳಿಗೆ ಪ್ರತಿಯೊಂದು ಹುಟ್ಟಿದ ಮೇಲೆ ಅದಕ್ಕೆ ಸಾವು, ಅಂತ್ಯ ಅಂತಿದೆ. ಆದರೆ ಯಾರು ಅಹಮ್ಮನ್ನೋ ತನ್ನತನವನ್ನು ಬಿಡ್ತಾನೋ, ಅಹಂಕಾರವನ್ನು ಯಾರು ತ್ಯಜಿಸ್ತಾನೋ ಅವನು, ಅಂದರೆ ಅವನಿಗೆ ಯಾವುದೇ ಭಾವನೆಗಳಿಲ್ಲ, ನನ್ನದು ಅನ್ನೋ ಭಾವನೆಗಳು ಬಿಟ್ಟು ಎಲ್ಲ ಭಗವಂತನ ಕೃಪೆ, ಎಲ್ಲ ಭಗವಂತನದು ಅಥವಾ ನಮ್ಮದು, ನನ್ನದು ಅಲ್ಲ ಎಲ್ಲರದ್ದು ಅನ್ನೋ ಭಾವನೆ ಯಾವನಿಗೆ ಬರುತ್ತೆ, ಸಶಾಂತಿ ಮದಿಗಚ್ಚತಿ, ಅವನು ತನ್ನ ಜೀವನದಲ್ಲಿ ಶಾಂತತೆಯನ್ನು ಹೊಂದ್ತಾನೆ. ನೋಡಿ, ಈ ಪ್ರಪಂಚದಲ್ಲಿ ಯಾರನ್ನೇ ಬೇಕಾದರೂ ಕೇಳಿ, ಶಾಂತಿ ಇದೆಯಾ ಕೇಳಿದ್ರೆ ಇಲ್ಲಪ್ಪ. ಯಾಕಿಲ್ಲ? ನಂದು ಅದೊಂದು ಇದಾಗಿಲ್ಲ, ಆಸೆ ಪೂರ್ಣವಾಗಿಲ್ಲ. ಇದು ಯಾರು ಮಾಡಿದ್ದು? ನಾನು ಮಾಡಿದ್ದು. ನಾನು ಮಾಡಿದೆ, ಆದರೆ ನನಗೆ ಅದರಲ್ಲಿ ತೃಪ್ತಿ ಇಲ್ಲ. ಬಿಟ್ಬಿಡಿ, ನೀನು ಮಾಡಿರ್ಬೋದು, ನಾನು ಕೆಲಸವನ್ನು ಮಾಡಿರ್ಬೋದು, ಆದರೆ ಬಿಟ್ಬಿಡ್ಬೇಕು. ಎಲ್ಲಿಗೆ? ಅವನ ಪದತಲದಲ್ಲಿ, ಆ ಭಗವಂತನ ಪದತಲದಲ್ಲಿ ಕೊನೆಯಲ್ಲಿ ನೋಡಪ್ಪ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಇದೆಲ್ಲದಕ್ಕೂ ಕಾರಣಕರ್ತ ನೀನು ಅಂತ ಅವನ ಪದತಲದಲ್ಲಿ ನಿಮ್ಮ ಕಾರ್ಯವನ್ನು ಬಿಟ್ಬಿಡಿ, ಅದರ ಫಲವನ್ನು ಅವನು ಕೊಟ್ಟೇ ಕೊಡ್ತಾನೆ. ನಿಮಗೆ ಬೇಕಾಗಿದ್ದೇನು? ಶಾಂತಿ, ಅದನ್ನು ಕೊಡ್ತಾನೆ. ಯಾವಾಗ ನೀನು ಎಲ್ಲ ಮಾಡಿದ ಕೆಲಸಗಳನ್ನು ನಾವು ನೋಡಿ, ಪೂಜೆ ಮಾಡಬೇಕಾದಾಗ ಕೊನೆಯಲ್ಲಿ ಹೇಳಿದನು, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಅಂತ ಹೇಳ್ಕೊಂಡು ಎಲ್ಲವನ್ನು ಮಾಡಿದ್ದು, ಕೊನೆಗೆ ತತ್ಸದ್ ಕೃಷ್ಣಾರ್ಪಣ ಮಸ್ತು ಬ್ರಹ್ಮಾರ್ಪಣಂ ಭವತು ಅಂತ ಏನು ಬ್ರಹ್ಮಾರ್ಪಣ ಅಂತ ಬಿಡ್ತೀವಲ್ಲ, ಏನಕ್ಕೆ? ಅವನಿಗೆ ಅರ್ಪಣೆ. ನಾನು ಇಲ್ಲಿವರೆಗೆ ಏನು ಪೂಜೆಗಳನ್ನು ಅಥವಾ ಇನ್ನೇನು ಎಲ್ಲ ಮಾಡಿದ್ದೀನಿ, ಅದೆಲ್ಲವನ್ನು ಭಗವಂತನ ಪದರ ತಲದಲ್ಲಿ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಅನನ್ಯ ಭಕ್ತಿಯಿಂದ ಆ ಭಗವಂತನ ಪದತಲದ ಸಮರ್ಪಣೆಯನ್ನು ಮಾಡ್ತೀರಲ್ವ. ಕಾರಣ ಏನು ಕೇಳಿದ್ರೆ, ನಾವು ಅಲ್ಲಿ ಸಮರ್ಪಣೆ ಮಾಡಿದರೆ ನಮಗೆ ಫಲ ಸಿಗತ್ತೆ. ಸಮರ್ಪಣೆಯನ್ನು ಮಾಡಲಿಲ್ಲ ಏನಾಗುತ್ತೆ ನೋಡೋಣ, ನಾನು ಇಷ್ಟು ಪೂಜೆ ಮಾಡಿದ್ದೀನಿ, ನನಗದು ಫಲ ಬರಬೇಕು, ಇಲ್ಲ, ಅದು ನಿಯಮ ಎಲ್ಲಿದೆ? ನಾನು ಇಷ್ಟು ಕೆಲಸ ಮಾಡಿದ್ರೆ ನನಗಿಷ್ಟು ಬರಬೇಕು, ಆ ನಿಯಮವನ್ನು ಯಾವತ್ತೂ ಇಟ್ಕೊಳ್ಳೇಬಾರ್ದು. ನಾವು ಕೆಲಸ ಮಾಡೋದಷ್ಟೇ ನಮಗೆ ಕಾರ್ಯ. ಹೀಗೆ ಮಾಡಬೇಕು ಅಂತ ತಿಳಿದವ್ರು ಹೇಳಿದ್ದಾರೆ, ನಾನು ಮಾಡಿದ್ದೀನಿ. ಕೊನೆಯಲ್ಲಿ ಅವರು ಅದನ್ನು ಹೇಳ್ತಾರೆ, ನೋಡಪ್ಪ ನೀನು ಮಾಡಿದ ಕೆಲಸ ಕಾರ್ಯಗಳನ್ನು ಆ ಭಗವಂತನ ಪದ ತಲದಲ್ಲಿ ಅರ್ಪಿಸಿಬಿಡು ಆ ಭಗವಂತನಿಗೆ ಅಂತ ಹೇಳ್ತಾರಲ್ಲ, ಭಗವಂತನ ಅರ್ಪಿಸಿಬಿಡು, ನಿಮಗೆ ಬೇಕಾಗಿದ್ದು ಸಿಗತ್ತೆ. ಸಶಾಂತಿ ಮದಿಗಚ್ಚತಿ. ಯಾರು? ನಿರ್ಮಮಃ ನಿರಹಂಕಾರ, ಇದು ನಮಮ, ಇದು ನನ್ನದಲ್ಲ ಅಂತ ಈ ಒಂದು ಅಹಂಕಾರ ಭಾವನೆಯನ್ನು ಯಾವಾಗ ನಾವು ತ್ಯಜಿಸಿದರೆ ನಮಗೆ ಆ ಶಾಂತಿ ಸಿಗುತ್ತೆ ಅಂತ ಹೇಳ್ತಾನೆ. ನಾವು ಸಹ ಜೀವನದಲ್ಲಿ ಈ ನಾನು ನನ್ನದು ಅನ್ನುವಂಥ ಅಹಂ ಅನ್ನೋ ಭಾವನೆಯನ್ನು ಬಿಟ್ಟು ಬಿಡೋಣ. ಅದನ್ನು ಬಿಡೋದರ ಮುಖಾಂತರ ನಾವು ಏನೇ ಕೆಲಸ ಮಾಡಿದರೂ ಆ ಭಗವಂತನಲ್ಲಿ ನೋಡಿ, ನಾವು ಊಟ ಮಾಡಬೇಕಾದ್ರೂ ಅಷ್ಟೇ, ಅದು ಒಂದು ಯಜ್ಞ ಅಂತ ಹೇಳ್ತಾನೆ. ಸುಮ್ಮನೆ ಊಟ ಮಾಡೋದಲ್ಲ. ಆ ಊಟ ಮಾಡಬೇಕಾದ್ರೆ ಅಲ್ಲಿ ಎಷ್ಟು ಕೆಲಸ ಕಾರ್ಯಗಳಾಗಿರುತ್ತೆ, ಅದೆಲ್ಲ ಅಡುಗೆ ಮಾಡಿದ ಮೇಲೆ ಆ ಭಗವಂತನ ಸಮೀಪದಲ್ಲಿಟ್ಟು, ಭಗವಂತ ಇದನ್ನೇ ನಾನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೀನಪ್ಪ ಅಂತ ನೈವೇದ್ಯ ಅಂತ ಅರ್ಪಣೆ ಮಾಡ್ತಾ ಇದ್ದೀವಿ ಅಂತ ನೈವೇದ್ಯ ಮಾಡಿಬಿಡಿ. ನೋಡಿ, ಅಲ್ಲಿವರೆಗೆ ಹೋಗಿದ್ದು ಅನ್ನ ಸಾಂಬಾರು ಪಾಯಸ ಎಲ್ಲ ಆಗಿರುತ್ತೆ. ಆ ದೇವರ ಮುಂದೆ ಇಟ್ಟು ಹೊರಗಡೆ ಬಂದಾಗ ಅದೆಲ್ಲವೂ ಪ್ರಸಾದ ಆಗಿರುತ್ತೆ. ಮೊದಲು ನೀವು ಬೇರೆ ಬೇರೆ ಹೆಸರು ಏನೇ ಇಟ್ಟಿರಿ, ಅಲ್ಲಿಂದ ಬಂದಾಗ ಆ ಭಗವಂತನ ಪ್ರಸಾದ. ನಾವು ನೋಡಿ ಎಷ್ಟೋ ದೇವಸ್ಥಾನಗಳಿಗೆ ಹೋಗ್ತೀವಲ್ಲ, ಅಲ್ಲಿ ಹೋದಾಗ ಅವ್ರು ಹೇಳ್ತಾರೆ, ಹಾಂ ಬಂದಿದ್ರಾ, ಆಯಿತಾ, ಪೂಜೆ ಆಯಿತಾ, ಹೋಗಿ ಪ್ರಸಾದ ತಗೊಳ್ಳಿ ಅಂತ ಹೇಳ್ತಾರೆ. ಏನು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಲ್ಲ. ಊಟ ಅಂದ ತಕ್ಷಣ ಮನಸ್ಸಲ್ಲಿ ಎಲ್ಲ ಹಲವಾರು ಭಾವನೆಗಳು ಬರುತ್ತೆ. ಅಲ್ಲಿ ಅನ್ನ ಸಾಂಬಾರು ಪಾಯಸ ಅದು ಇದು ಎಲ್ಲ ಬರುತ್ತೆ. ಆದರೆ ಪ್ರಸಾದ ಅಂದ ತಕ್ಷಣ ಮನಸ್ಸಿನಲ್ಲಿ ಬೇರೆ ಯಾವುದೇ ಭಾವನೆ ಬರೋದಿಲ್ಲ, ಆ ಭಗವಂತನ ಪ್ರಸಾದ. ಅಂದರೆ ನೀವು ಮಾಡಿದ ಪೂಜೆಯನ್ನು ಆ ಭಗವಂತನ ಅರ್ಪಿಸಿ ಆ ಭಗವಂತ ಅದನ್ನು ಪ್ರಸಾದ ರೂಪದಲ್ಲಿ ನಮಗೆ ಕೊಡ್ತಾನೆ. ನಾವು ಸಹ ಅದೇ ಥರ ನಾವು ಮಾಡಿದ ಕೆಲಸ ಕಾರ್ಯಗಳನ್ನೆಲ್ಲ ಆ ಭಗವಂತನ ಅರ್ಪಣೆಯನ್ನು ಮಾಡೋಣ. ಅದರ ಮುಖಾಂತರ ನಮಗೆ ಬೇಕಾದಂತಹ ಶಾಂತಿಯನ್ನು ನಾವು ಪಡ್ಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.